ಪರ್ವತರಾಜನ ಮಗನಾದ ಮೇನಾಕ ಎಂಬಾತ, ಅಯ್ಯೋ ಒಂದೇ ಸಮ ಹಾರ್ತಾನಲ್ಲ ಹನುಮಂತ, ನನ್ನ ಮೇಲೆ ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ಳಿ ಅಂತ ಸಮುದ್ರದೊಳಗಿದ್ದ ಬೆಟ್ಟ ಮೇಲೆ ಕೆದ್ದು ಬಂದ. ಸಹಾಯ ಮಾಡಲು ಬಂದವನು ಎಂಬ ವಿಚಾರವನ್ನರಿಯದೆ ಹನುಮಂತ ಇವನ್ ಯಾರೋ ಅಡ್ಡ ಬಂದನಲ್ಲ ಅಂತ ತನ್ನ ಎಡಗಾಲಿನಲ್ಲಿ ಒಂದ್ಸಲ ಅವನ ತಲೆ ಮೇಲೆ ಒದ್ದ. ಅದು ಒದ್ರೆ ಅವನು ಎಲ್ಲಿದ್ದನೋ ಅಲ್ಲಿಂದ ಇನ್ನೂ ಕೆಳಕ್ಕೆ ಹೊರಟೋದ. ಮಾರುತಿ ಮುನ್ನ ಸಾಗಿ ನೇರವಾಗಿ ಬಂದವನಾಗಿದ್ದೆ ಆ ಲಂಕಾಪಟ್ಟಣದ ದಕ್ಷಿಣದ ಕೋಟೆ ಬಾಗಿಲಲ್ಲಿ ಇಳಿದ. ಅಲ್ಲೊಬ್ಬಾಕೆ ಕೂತಿದ್ದಾಳೆ, ಆಕೆ ಹೆಸರು ಲಂಕಿಣಿ. ಸಾಮಾನ್ಯವಾಗಿ ಜಗತ್ತಿನಲ್ಲಿ ಎಲ್ಲ ಹೆಸರು ಇಟ್ಕೊಳ್ತಾರೆ. ಈ ಹೆಂಗಸರಲ್ಲಿ ಇದೊಂದು ಎರಡು ಮೂರು ಹೆಸರು ಯಾಕೋ ಯಾರೂ ಇಟ್ಕೊಳ್ಳಲ್ಲ. ಯಾವ್ಯಾವುದು ಅಂದರೆ ಲಂಕಿಣಿ, ಈ ಶೂರ್ಪನಖಿ, ಹಿಡಂಬಿ, ಈ ಹೆಸರುಗಳನ್ನು ಜನ ಹೋದರೆ ಹೋಗಲಿ ಅಂತ ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಆ ಲಂಕಿಣಿ ಲಂಕೆಗೆ ಅಧಿದೇವತೆಯಾದ್ದರಿಂದ ಆ ಬಾಗಿಲಿಗೆ ಅಗಾಧವಾಗಿ ಹೊರಗೆ ಆ ಬಾಗಿಲೆಷ್ಟತ್ರಕ್ಕೂ ನಿದ್ದೆ ಮಾಡ್ತಾ ಕೂತಿ.